Hi friends, welcome to my mini vlogs. Hi friends, ಇವತ್ತು ಬೆಳಿಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿ ಮಂಗಳವಾರದ ಪೂಜೆ ಮಾಡಿದೆ. ಸೊ ದೇವರೆಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಎಲ್ಲ ಕೇಳಿಕೊಂಡು ಮನೇಲಿ ಪೂಜೆ ಆಯಿತು ಮಾರ್ನಿಂಗೇನೆ. ಸೊ ನಿಮ್ಗೊಂದು ಮಿನಿ ವ್ಲಾಗ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತಿಂದ. ನೋಡಿ ಫ್ರೆಂಡ್ಸ್, ಮನೇಲೆಲ್ಲ ಪೂಜೆ ಆಯಿತು, ಎಲ್ಲ ನೀಟಾಗಿ. ನೋಡಿ ನೋಡಿ, ನಮ್ಮ ಮಾವನವರೆಲ್ಲ ಬುಕ್ಸ್ ಇಟ್ಕೊಂಡು ಕೂತಿದ್ದಾರೆ. ಸ್ಕೂಲ್ ಓಪನ್ ಆಗ್ತಾಯಿದೆ ನೋಡಿ. ನನ್ನ ಮಗಳು ಕೂತಿರೋದು ಮೊಬೈಲ್ ನೋಡಿಕೊಂಡು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ ಇವತ್ತೆಲ್ಲನ ನೀಟಾಗಿ. ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ ಮನೆಯೆಲ್ಲ. ಅಡುಗೆ ಮನೆ ತೋರಿಸ್ತೀನಿ ಬನ್ನಿ ನಮ್ಮದು. ನೋಡಿ, ಇದು ನಮ್ಮನೆ ಅಡುಗೆ ಮನೆ. ನೋಡಿ, ಮಾರ್ನಿಂಗು ಬಿಸಿಬೇಳೆಭಾತ್ ಮಾಡಿದ್ದೆ. ಸೊ ಟಿಫನ್ ಆಯಿತು, ಮಧ್ಯಾಹ್ನಕ್ಕೆ ಮಾಡಬೇಕು. ನೋಡಿ,
ಚಶ್ಮಿತಿ ಸ್ಕೂಲ್ ಅವೆಲ್ಲ ಬುಕ್ಸ್ಗಳು.
ಎಲ್ಲ ಇವಾಗ ಸ್ಕೂಲ್ ಓಪನ್ ಆಗ್ತಾ ಇದೆ 29th. ನಮ್ಮ ಮಾವನವರೆಲ್ಲ ಕೂತ್ಕೊಂಡು ಸ್ಕೂಲಿಂದೆಲ್ಲನ
ಏನೇನು ಕೊಟ್ಟಿದ್ದಾರೆ ನೋಡೋಣ. Books, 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 binding, colours, colours, pencil,
binding ಆಗ್ತಾ ಇದ್ದಾರೆ. ನೋಡಿ, ತೋರಿಸ್ತೀನಿ ಬನ್ನಿ ಅವರು ಸ್ಕೂಲಲ್ಲಿ ಏನೇನು ಕೊಟ್ಟಿದ್ದಾರೆ. school open ಆಗ್ತಾ ಇದೆಯಲ್ಲ, ಸ್ಕೂಲಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತನ ನೋಡಿ. ವಾಟರ್ ಇದು binding,
binding, dress, sweater,
ಸ್ಕೂಲಲ್ಲಿ sweater ಜಸ್ಮಿತಾದು ನಾಳೆ ಹಾಕೊಂಡು ಹೋಗ್ತಾಳೆ, ಅವಾಗೊಂದು ವಿಡಿಯೋ ಮಾಡ್ತೇನೆ.
sweater,
ನೋಡಿ, ಸ್ವೆಟರು ಸ್ಕೂಲಿಂದು.
school dress,
ಮತ್ತು ಸ್ಕೂಲ್ ಡ್ರೆಸ್ ಇದು LKGದು.
ಇದು ಸ್ಕೂಲ್ ಡ್ರೆಸ್ಸು.
ಈಗ LKGಗೆ ಅಡ್ಮಿಷನ್ ಮಾಡಿಸಿರೋದು ಸ್ಕೂಲ್ ಡ್ರೆಸ್ ಅದು.
ಇದೆ.
ತುಂಬಾ ಚೆನ್ನಾಗಿದೆ. ಎರಡು ಡ್ರೆಸ್ ಕೊಟ್ಟಿದ್ದಾರೆ, ಒಂದು ಸ್ವೆಟರ್ ಕೊಟ್ಟಿದ್ದಾರೆ.
ಎರಡು ಜೊತೆ ಡ್ರೆಸ್ಸು.
ಇದು ಎಲ್ಲ ಕಲರಿಂಗಿಂದೆಲ್ಲ ಕೊಟ್ಟಿದ್ದಾರೆ, ಕತ್ತರಿ ಎಲ್ಲ ಕೊಟ್ಟಿದ್ದಾರೆ, ಗ್ಲೂ ಎಲ್ಲನ. ನಮ್ಮ ಮಾವರು ಬೈಂಡಿಂಗ್ ಹಾಕ್ತಾ ಇದ್ದಾರೆ ನೀಟಾಗಿ.
ಇದೆ
ಸ್ಕೂಲು ಸ್ಟಾರ್ಟ್ ಆಗುತ್ತಲ್ಲ ಇನ್ನೇನು 19th, ಇನ್ನೊಂದು ದಿನ ಇದೆ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಷ್ಟು ನನ್ನ ಮಗಳಿಗೆ ಸ್ಕೂಲಲ್ಲೇ ಎಲ್ಲನ ಕೊಟ್ಟುವೆ ಬುಕ್ಸ್ ಎಲ್ಲನ. ಸೊ ಫೀಸ್ ಕೊಟ್ವಿ, ಬುಕ್ ತೊಗೊಂಡು ಬಂದ್ವಿ.
ಫ್ರೂಟ್ಸು
ನೋಡಿ ಇವೆಲ್ಲನ
ಎಲ್ಲ ಕೊಟ್ಟಿದ್ದಾರೆ. ಗಂಡಂದು ಬೈಂಡಿಂಗ್ ಆಗ್ತಾ ಇದ್ದಾರೆ.
ಬೈಂಡಿಂಗ್ ಪೇಪರ್, ಸೊ ಕಲರಿಂಗಿಂದಿದು ಸಿಕ್ಕಿದ್ರೆ ಸಾಕು ತೀಡ್ತಾಳೆ ಚೆನ್ನಾಗಿ ಕೂತ್ಕೊಂಡು.
ನೋಡಿ,
ನೋಡಿ, ಕಲರಿಂಗ್ ಕೊಟ್ಟಿದ್ದಾರೆ LKGಗೆ. ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ? ಎಷ್ಟು ಕಲರ್ ಕೊಟ್ಟರು ಹಚ್ಚಿ ಹಚ್ಚಿ ಇಡ್ತಾಳೆ. ಇಷ್ಟ ಆಯಿತು ಇವತ್ತಿನ ಕತೆ ನೋಡಿ friends.
My
My best friend, my best friend. ಇಷ್ಟೆಲ್ಲ ಆಯಿತು. ಮತ್ತು ಇದು ಬಂದು
ಸ್ಕೂಲ್ ಲೇಬಲ್.
Label, Sarvajna school label, Sarvodaya school label.